Hi friends, welcome back to my channel. ನನ್ನ ಹೆಸರು ಕಲ್ಯಾಣಿ ಆ್ಯಂಡ್ ನನ್ನ ಚಾನಲ್ ಹೆಸರು ಬಂದು Kalyani Kannada vlogs. ಇವತ್ತು ಸಂಡೇ ಆಗಿದೆ, ಸೊ ಹಾಗಾಗಿ ಇವತ್ತು ಮನೇಲಿ ಪಕ್ಷ ಮಾಡ್ತಾಯಿದ್ದೆ. ಈಗ ತಾನೇ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಫಸ್ಟ್ ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಇದ್ರ ಕಡೆ ಬರೋಣ, because ಇದಕ್ಕೆ ನಾನ್ ವೆಜ್ ಎಲ್ಲ ಮಾಡಬೇಕು ನಮ್ಮ ಮನೇಲಿ. ಸೊ ಫಸ್ಟ್ ದೇವ್ರ ಪೂಜೆ ಮಾಡ್ಕೊಂಬರೋಣ, ಆಮೇಲೆ ಬಂದು ಪಕ್ಷಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಬನ್ನಿ, ಫಸ್ಟ್ ದೇವ್ರ ಪೂಜೆ ಮುಗಿಸ್ಕೊಂಡು ಬರೋಣ.
ಫಸ್ಟ್ ದೇವ್ರ ಪೂಜೆ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಫಸ್ಟ್ ದೇವ್ರ ಪೂಜೆ ಮಾಡೋಕ್ಕಂತ ಬಂದೆ. ನಮ್ಮ ಮನೆಯಲ್ಲೆಲ್ಲ ನಾನ್ ವೆಜ್ ಮಾಡ್ತಾರೆ. ಸೊ ನಾನ್ ವೆಜ್ ಮಾಡಿದ್ರೆ ಆಮೇಲೆ ಮತ್ತೆ ದೇವ್ರ ಹತ್ರ ಎಲ್ಲ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಫಸ್ಟ್ ಸ್ನಾನ ಮಾಡಿದ್ದೆ. ಫಸ್ಟ್ ಬಂದು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ನಮ್ಮ ಇಂಡ್ಯಾದಲ್ಲಿ ಹಂಗೆ ಹೂವು ಮಾರು ಮಾರೆಲ್ಲ ಸಿಗ್ತದಲ್ಲ, ಆ ಥರ ಎಲ್ಲ ಸಿಗೋಲ್ಲ. ಏನಿದ್ರು ಸಿಗೋದಿದ್ರೆ ಬರೀ ಬೊಕ್ಕೆನಲ್ಲಿ ಮಾತ್ರ ಶಾವಂತಿಗೆ ಹೂವು, ರೋಸ್ ಹೂವು ಅಂತ ಹೇಳಿ ಈ ಥರ ಸಿಗ್ತದೆ. ಮಲ್ಲಿಗೆ ಎಲ್ಲ ಸಿಗೋದಿಲ್ಲ. ಸೊ ಹಾಗಾಗಿ ಅದರಲ್ಲೇ ನೋಡಿ ಯಾವ್ದು ಚೆನ್ನಾಗಿರುತ್ತಲ್ಲ ಅದನ್ನೇ ತರ್ತೀವಿ. ಆ್ಯಂಡ್ ಒನ್ ಒನ್ ಬೊಕ್ಕೆಗೆ ಏನಿಲ್ಲ ಅಂತಂದರೂ ನಾಲ್ಕು ಯೂರೋ, ಐದು ಯೂರೋ, ಆರು ಯೂರೋ ಹಿಂಗಿರ್ತದೆ. ಆ್ಯಂಡ್ ನಾನಿಲ್ಲಿ ಬಂದು ತಂದಿರೋ ಹೂವದಲ್ಲಿ ಎಷ್ಟಿದೆ ಹೂವು ಅಂತ ಅಂದರೆ ಆರರಿಂದ ಏಳು ಹೂವು ಇದೆ. ಅಷ್ಟಕ್ಕೇ ನಾಲ್ಕು ಯೂರೋ ಅಂದರೆ ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡೋಕ್ಕೋಯ್ತು ಅಂದರೆ ಮುನ್ನೂರೈವತ್ತು ರೂಪಾಯಿ. ಹಾಗಾಗಿ ನೋಡಿಕೊಂಡು ಒಂದೊಂದಿಟ್ಟರು ಪರವಾಗಿಲ್ಲ ಸಾಕು ಅಂತ ಹೇಳಿಬಿಟ್ಟು ರೋಸನ್ನು ತಂದೆ. ಆ್ಯಂಡ್ ಇತ್ತು ಬೇರೆ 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 ವೆರೈಟಿ ಹೂವು ಹೂವುಗಳು ಇತ್ತು. ಬಟ್ ಇದು ಸ್ವಲ್ಪ ಫ್ರೆಶ್ ಆಗಿ ಚೆನ್ನಾಗಿತ್ತು. ತಂದುಬಿಟ್ಟು ಬೊಕ್ಕೆನ ನೀರಲ್ಲಿ ಹಾಕಿಟ್ಟು ಅಂದರೆ ಸೊ ಎರಡು ಮೂರು ದಿನದ ತನಕ ಇರ್ತದೆ. ಎರಡು ಮೂರು ದಿನ ಇಲ್ಲ ಅಂದ್ರೂ ಸ್ವಲ್ಪ ಒಂದು ನಾಲ್ಕೈದು ದಿನದ ತನಕ ಅಂತೂ ಇದ್ದೇ ಇರ್ತದೆ, ಏನೂ ಹಾಳಾಗಲ್ಲ. ಹಾಗಾಗಿ ತಂದು ಬೊಕ್ಕೆನ ಇಟ್ಬಿಡ್ತೀವಿ. ಏನಾದ್ರು ಹಿಂಗೆ ಹಬ್ಬ ಅಂದಾಗ ಅಥವಾ ಈ ಥರ ಪಕ್ಷ ಮಾಡ್ಬೇಕಾದ್ರೆ ಎಲ್ಲ ಈ ಥರ ತಂದು ಇಟ್ಬಿಟ್ರೆ ತುಂಬ ಸುಲಭ ಆಗುತ್ತೆ. ಆ್ಯಂಡ್ ನಮ್ಮ ಇಂಡಿಯಾ ಹಬ್ಬ ಎಲ್ಲ ಬಂದಾಗ ಇಲ್ಲಿ ಹೂವಿನ ರೇಟ್ ಏನು ಜಾಸ್ತಿ ಆಗಲ್ಲ. ಸೊ ಹಾಗಾಗಿ ಹೂವಿನ ರೇಟೆಲ್ಲ ಜಾಸ್ತಿ ಆಗುತ್ತೆ ಅನ್ನೋ ಟೆನ್ಷನ್ನೆಲ್ಲ ಏನು ಬೇ ಇರಲ್ಲ. ಹಾಗಾಗಿ ಹಾಗಾಗಿ ಹಬ್ಬದ ಹಿಂದಿನ ದಿನ ತಂದಿಟ್ಕೊಂಡ್ರೂ ನಡೀತದೆ. ಆ್ಯಂಡ್ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಆದರೆ ಒಂದು ಕಡೆ ಇಲ್ಲಿ ಊದ್ಗಡ್ಡಿ ಹಚ್ಚೋಕ್ಕೆ, ಕರ್ಪೂರ ಹಚ್ಚೋಕ್ಕೆಲ್ಲ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರೋಂಗೆ ಇಲ್ಲಿ ಫೈರ್ ಅಲಾರಾಮ್ ಇರ್ತದೆ. ಆ ಹೊಗೆ ಹೋಗಿ ಒಂಚೂರು ಹೊಗೆ ತಾಗಿದ್ರೂ ಸಹಿತ ಫಲ್ ಫೈರ್ ಅಲಾರಾಮ್ ರಿಂಗ್ ಆಗಕ್ಕೆ ಶುರು ಆಗುತ್ತೆ. ಹಾಗಾಗಿ ಭಯ. ಆ್ಯಂಡ್ ಆ ಫೈರ್ ಅಲಾರಾಮ್ ರಿಂಗ್ ಆಗಕ್ಕೆ ಶುರು ಆಯಿತು ಅಂತ ಅಂತಂದರೆ ಇಡೀ ಬಿಲ್ಡಿಂಗಿಗೆ ಕೇಳುತ್ತೆ. ಹಾಗಾಗಿ ಹುಷಾರಾಗಿರಬೇಕು.
ಸೊ ದೇವ್ರ ಪೂಜೆ ಮುಗೀತು. ಈಗ ಬನ್ನಿ ಅಡುಗೆ ಕಡೆ ಹೋಗೋಣ. ಏನೇನು ಮಾಡೋದು ಅಂತ ಹೇಳಿ ಈಗ ಡಿಸೈಡ್ ಮಾಡಬೇಕು. ಚಿಕನ್ ಮಟನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಈಗ ಶುರು ಮಾಡ್ಕೊಬೇಕು. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆಗೆ ಹೋಗಿ ಏನು ಮಾಡೋದು ಅಂತ ನೋಡೋಣ.
ಆ್ಯಂಡ್ ನೋಡ್ತಾ ಇರ್ಬೋದು, ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮಟನ್ ತಂದಿದ್ದೀನಿ. ಆದರೆ ಆ ಅರ್ಧ ಕೆ ಜಿನಲ್ಲಿ ಕಾಲು ಕೆ ಜಿ ಕೊಬ್ಬೇ ಇರ್ತದೆ. ಹಾಗಾಗಿ ಈ ಕೊಬ್ಬನ್ನೆಲ್ಲ ಈ ವೈಟ್ ವೈಟ್ ಏನು ಕಾಣ್ತಾ ಇದೆ ನೋಡಿ, ಅದನ್ನೆಲ್ಲ ತಕ್ಕೊಬೇಕು. ತೆಗೆದ್ರೇ ಮಟನ್ ತುಂಬ ಚೆನ್ನಾಗಾಗೋದು. ಆ್ಯಂಡ್ ಟರ್ಕಿ ಶಾಪಲ್ಲಿ ಸಿಗೋ ಮಟನ್ ಮಾತ್ರ ಹಿಂಗಿರ್ತದೆ. ಸೊ ಇಲ್ಲೊಬ್ಬರು ಇಂಡಿಯನ್ ಅವರು ಮಾರ್ತಾರೆ, ಅಂದರೆ ಅವರು ಇಂಡಿಯನ್ ಹೋಟೆಲ್ಸಿಗೆಲ್ಲ ಸಪ್ಲೈ ಮಾಡ್ತಾರೆ. ಅಂಥವ್ರ ಕೈಲಿ ತರಿಸ್ಕೊಂಡ್ರೆ ಅವ್ರದ್ದು ಮಟನ್ ತುಂಬಾ ಚೆನ್ನಾಗಿರ್ತದೆ. ಬಟ್ ಅವರು ಹೇಳಬೇಕು ಅಂದರೆ ಒಂದಿನ ಮುಂಚೆ ಇನ್ಫಾರ್ಮ್ ಮಾಡಬೇಕು. ಬಟ್ ಇದು ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದ್ರಿಂದ ನಾನು ಇಲ್ಲೇ ಟರ್ಕಿ ಶಾಪಲ್ಲೇ ತಂದಿದ್ದು. ಆ್ಯಂಡ್ ನೋಡ್ತಾ ಇರ್ಬೋದು, ಅಲ್ಲಿ ವೈಟ್ ವೈಟ್ ಕೊಬ್ಬೆಲ್ಲ ಇರ್ತದಲ್ಲ, ಅದನ್ನೆಲ್ಲ ತೆಗೆದ್ರೆ ಮಟನ್ ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಒಂದು ಮೂರ್ನಾಲ್ಕು ವಿಷಲ್ಗೆಲ್ಲ ಬೆಂದು ಬಿಡ್ತದೆ. ಆ್ಯಂಡ್ ಬಿರಿಯಾನಿ ಮಾಡೋಕ್ಕೆಲ್ಲ ನಾಲ್ಕು ವಿಷಲ್ಲು ಬೇಡ, ಒಂದು ಎರಡು ವಿಷಲ್ ಬೇಯಿಸಿದ್ರು ಸಾಕು. ಇಲ್ಲ ಬಿರಿಯಾನಿಲೆಲ್ಲ ಪೂರ್ತಿ <laughs> ಬಿಟ್ಕೊಂಬಿಡುತ್ತೆ. ಇದು ಆ ಥರ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ನಮಗೆ. ಹಾಗಾಗಿ ಆ ಕೊಬ್ಬನ್ನೆಲ್ಲ ತಕ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಇಲ್ಲಿ ಅಡುಗೆ ಎಲ್ಲ ಆಗಿದೆ. ಈಗ ವಡೆ ಕರಿತಾ ಇದ್ದೀನಿ, ಪಾಯಸ ಕೂಡ ಆಗಿದೆ, ಹೆಸರುಬೇಳೆ ಪಾಯಸ ಮಾಡಿದ್ದೆ. ಆ್ಯಂಡ್ ಈ ಕಡೆ ಬಂದರೆ ಚಿಕನ್ ಆಗಿದೆ, ಮಟನ್ ಕೂಡ ಆಗಿದೆ, ರೈಸ್ ಆಗಿದೆ. ಇನ್ನೇನಿದ್ರು ಮುದ್ದೆ ಮತ್ತು ಮುದ್ದೆ ಒಂದೇ ಮಾಡಬೇಕಾಗಿದ್ದಿದ್ದು. ಸೊ ವಡೆ ಆದಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆ್ಯಂಡ್ ಇಲ್ಲಿಂದ ಒಂದು ಮಟನ್ ಏನಪ್ಪ ಅಂತಂದರೆ, <laughs> ನನಗೆ ಫಸ್ಟ್ ಟೈಮ್ ಇಲ್ಲಿ ಬಂದಮೇಲೆ ಮಟನ್ ತಿನ್ಬೇಕಾದ್ರೆ ಏನು ಅನಿಸಿದ್ದು ಅಂದರೆ, ನಾನು ನಿಜವಾಗ್ಲೂ ಕುರಿದೇನೆ ತಿಂತಾಯಿದ್ದೀನ ಅಥವಾ ಮೇಕೆ ತಿಂತಿದ್ದೀನ ಅಂತಲೇ ಬ ತುಂಬ ಭಯ ಭಯದಲ್ಲೇ ತಿಂದಿದ್ದು. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ಬರೀ ಕುರಿದು ಸಿಗುತ್ತೆ, ಮೇಕೆದೆಲ್ಲ ಸಿಗೋದಿಲ್ಲ ಟರ್ಕಿ ಶಾಪಲ್ಲಿ. ಹಾಗಾಗಿ ನಮಗೆ ಇಂಡ್ಯಾದಲ್ಲಿ ಸಿಗೋದೇ ಬೇರೆ ಥರ ಇರ್ತದೆ, ಇಲ್ಲಿಂದ ಬೇರೆ ಥರ ಇರ್ತದೆ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮುಗಿಸಿ ಫಸ್ಟ್ ಬಂದು ಇಲ್ಲಿ ಪೂಜೆ ಮಾಡಿದ್ವಿ. ಎಲ್ಲ ಎಡೆ ಇಟ್ಟು, ನೆನ್ನೆ ಅದೇ ಬಾಳೆದೆಲೆ ತಂದಿತ್ತು ಅಂತ ಹೇಳಿದ್ನಲ್ಲ, ಇದಕ್ಕಾಗೇ ಹೇಗೋ ಕಷ್ಟಪಟ್ಟು ಹೇಗೋ ಸಿಕ್ತು ಬಾಳೆದೆಲೆನೂ ಕೂಡ. ಹಾಗೆ ನನ್ನ ಮಗಳು ಕೂಡ ಪೂಜೆ ಮಾಡಿದ್ಲು. ಆ್ಯಂಡ್ ನೋಡ್ತಾ ಇರ್ಬೋದು, ಇವತ್ತು ಸಂಡೇ, ಒಂದೇ ಒಂದು ಗಾಡಿ ಓಡಾಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಆ್ಯಂಡ್ ಬಿಸಿಲು ಕೂಡ ತುಂಬಾ ಚೆನ್ನಾಗಿದೆ ಇವತ್ತು.
ಇವಾಗ ಪಕ್ಷ ಆಯಿತು. ಈಗ ವಾಕಿಂಗ್ ಅಂತ ಬಂದಿದ್ವಿ, ಹೊಟ್ಟೆ ತುಂಬಿಟ್ಟಿದೆ ಊಟ ಮಾಡಿ. ಇಲ್ಲಿ ನೋಡಿ ನನ್ನ ಮಗಳು, ಅವಳನ್ನ ಹಿಂಗೆ ಇಟ್ಕೊಂಡು ಬರ್ಬೇಕಂತೆ, ಕೈ ಬಿಡ್ತಾ ಇಲ್ಲ. ಸೊ ಇಟ್ಕೊಂಡು ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಮೂರು ಜನ ವಾಕಿಂಗ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಈ ರೋಡು, ಆ್ಯಕ್ಚುಲಿ ಇದು ಪ್ರೈವೇಟ್ ರೋಡ್ ಅಂತ, ಯಾರೂ ಅಷ್ಟು ಜನ ಓಡಾಡಲ್ಲ, ಗಾಡಿಗಳೆಲ್ಲ ಬರೋಕ್ಕೆ ಪರ್ಮಿಷನ್ ಇಲ್ಲ. ಬಟ್ ನಡ್ಕೊಂಡು ಹೋಗೋರು, ಸೈಕ್ಲಿಂಗು, ಆಮೇಲೆ ಈ ಇಂಡಸ್ಟ್ರಿಲಿರೋರ್ದೇ ವೆಹಿಕಲ್ಲು, ಈ ಥರ ಗಾಡಿಗಳು ಓಡಾಡುತ್ತೆ ಅಷ್ಟೆ.
ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂದರೆ ವಿಪರೀತ ಬಿಸಿಲಿತ್ತು, ತುಂಬಾ ಒಂದು ಇಪ್ಪತ್ತೈದು ಇಪ್ಪತ್ತಾರು ಡಿಗ್ರಿ ಬಿಸಿಲಿತ್ತು. ಆ್ಯಂಡ್ ಇದೇನಪ್ಪ ಅಂದರೆ ಇದು ಪ್ರೈವೇಟ್ ರೋಡ್ ಅಂತ ಯಾರೂ ಅಷ್ಟು ಓಡಾಡೋದಿಲ್ಲ. ಹಾಗಾಗಿ ನಾವು ಇಲ್ಲಿಗೆ ಸಾಮಾನ್ಯ ವಾಕಿಂಗ್ ಅಂತ ಬರೋದು. ಆ್ಯಂಡ್ ಈ ರೋಡಲ್ಲಿ ಯಾವ ವೆಹಿಕಲ್ಸು ಅಷ್ಟು ಓಡಾಡಲ್ಲ. ಆ್ಯಂಡ್ ಅಂದರೆ ವೆಹಿಕಲ್ಸ್ ಅಂದರೆ ಕಾರ್ ಆಗಲಿ, ದೊಡ್ಡ ದೊಡ್ಡ ಟ್ರಕ್ ಆಗಲಿ ಈ ಥರದ್ದೆಲ್ಲ ಓಡಾಡಲ್ಲ. ಹಾಗಾಗಿ ನಮಗೆಲ್ಲ ಓಡಾಡೋರಿಗೆ, ಆಮೇಲೆ ಸೈಕಲ್ ಸೈಕಲ್ ಹೋಗೋರಿಗೆ ತುಂಬಾ ಅನುಕೂಲ ಇದೆ ಈ ರೋಡು. ಆ್ಯಂಡ್ ಟೂ ವೀಲರ್ಸ್ ಅಂತೂ ಇಲ್ಲಿ ತುಂಬಾ ಕಡಿಮೆ ಇದೆ, ಬಟ್ ಸ್ಕೂಟರ್ಸ್ ಎಲ್ಲ ಓಡಾಡ್ತಾ ಇರ್ತದೆ ಇಲ್ಲಿ. ಆ್ಯಂಡ್ ನನ್ನ ಮಗಳು ನೋಡ್ತಾ ಇರ್ಬೋದು, ಆ ಕಡೆ ಸೈಡಲ್ಲಿ ಹೋಗಿ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹೋಗ್ತಾಳೆ ಪ್ರತಿ ಸತಿನೂ ಆ ರೋಡಲ್ಲಿ ಕರ್ಕೊಂಡು ಹೋಗ್ಬೇಕಾರೆ. ಆ್ಯಂಡ್ ಹಿಂದೆ ನೋಡ್ಬೋದು ಇದು ಗಾರ್ಡನ್ ಆ್ಯಕ್ಚುಲಿ ಕೆಳಗಡೆ. ಆ್ಯಂಡ್ ಇಲ್ಲಿ ಮೇಲ್ಗಡೆ ನೋಡಿದ್ರೆ ಇದು ಫುಲ್ ಇಂಡಸ್ಟ್ರಿ ಏರಿಯಾ ಇದು.
ಏನು ಗೊತ್ತಾ, ಲಾಸ್ಟ್ ವೀಕು ಸಿಕ್ಸ್ ಡಿಗ್ರಿ ಟೆಂಪ್ರೇಚರಲ್ಲಿತ್ತು, ಸಿಕ್ಸ್ ಡಿಗ್ರಿ ಫೈವ್ ಡಿಗ್ರಿಗೆ ಹೋಗಿತ್ತು. ಬಟ್ ನೋಡಿ ಆಲ್ ಆಫ್ ಎ ಸಡನ್ ಈ ವೀಕು ಟ್ವೆಂಟಿ ಫೈವ್ ಡಿಗ್ರಿನಲ್ಲಿದೆ ಈಗ ಟೆಂಪ್ರೇಚರು. ಸಡನ್ ಇನ್ಕ್ರೀಸ್ ಆಗುತ್ತೆ, ಸಡನ್ ಡಿಕ್ರೀಸ್ ಆಗುತ್ತೆ. ನೋಡಿ ಇದು ಕತೆ ಜರ್ಮನಿದು. ವಿಪರೀತ ಬಿಸಿಲಿದೆ ಇವತ್ತು. ಟೈಮ್ ಹನ್ನೆರಡೂವರೆ, ಒಂದು ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲಿದೆ. ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ.
ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you, bye.